ಎಲ್ಲ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ Lishan ಸ್ಟಡಿ ಪಾಯಿಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪದ್ಮವಿಭೂಷಣವನ್ನು ಏಳು ಜನಕ್ಕೆ ಏನು ನೀಡಿದ್ದಾರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮುಂಬರುವ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಪ್ರತಿಶತ ಏನು ಪದ್ಮವಿಭೂಷಣ ಪ್ರಶಸ್ತಿಗಳಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದೇ ಬರ್ತವೆ. ವಿಡಿಯೋನ ಕೊನೆವರೆಗೆ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವಾಗ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಏಳು ಜನರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಅದೇ ರೀತಿ ಹತ್ತೊಂಬತ್ತು ಪದ್ಮಭೂಷಣ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಹಾಗೆಯೇ ನೂರ ಹದಿಮೂರು ಪದ್ಮಶ್ರೀ ಪ್ರಶಸ್ತಿಗಳನ್ನು ಕೂಡ ಸಾಧಕರುಗಳಿಗೆ ನೀಡಲಾಗಿದೆ. ಈ ವರ್ಷದ ಗೌರವಾನ್ವಿತರಲ್ಲಿ ಇಪ್ಪತ್ತ್ಮೂರು ಮಹಿಳೆಯರು, ಹತ್ತು ಜನ ಎನ್ ಆರ್ ಐ ಅಂದರೆ ವಿದೇಶಿಯರು ಮತ್ತು ಹದಿಮೂರು ಮರಣೋತ್ತರ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಇವಾಗ ನಾವು ಒಂದೊಂದಾಗಿ ಯಾರ್ಯಾರಿಗೆ ನೀಡಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರು ಡಾಕ್ಟರ್ ಲಕ್ಷ್ಮೀನಾರಾಯಣ್ ಸುಬ್ರಹ್ಮಣ್ಯಂ. ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ. ಮುಂದೆ ನೋಡೋಣ ಇದ್ರ ಬಗ್ಗೆ ಮಾಹಿತಿಯನ್ನು. ಡಾಕ್ಟರ್ ಲಕ್ಷ್ಮೀನಾರಾಯಣ್ ಸುಬ್ರಹ್ಮಣ್ಯಂ ಇವರು ಖ್ಯಾತ ಭಾರತೀಯ ಪಿಟೀಲು ವಾದಕ, ಸಂಗೀತಗಾರ ಮತ್ತು ನಿರ್ದೇಶಕರಾಗಿದ್ದಾರೆ. ಅಲ್ಲದೆ ಶಾಸ್ತ್ರೀಯ ಕರ್ನಾಟಕ ಸಂಗೀತ ಮತ್ತು ಪಾಶ್ಚಾತ್ಯ ಶಾಸ್ತ್ರೀಯ ಸಂಗೀತದಲ್ಲಿ ಪರಿಣಿತರಾಗಿದ್ದಾರೆ. ಇವರು ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಚೆನ್ನೈನಲ್ಲಿ ಜನಿಸ್ತಾರೆ. ಪದ್ಮವಿಭೂಷಣ ಪಡೆದ ಎರಡನೇ ವ್ಯಕ್ತಿ ನೋಡೋಣ, ಶಾರದಾ ಸಿನ್ಹಾ. ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರಲ್ಲಿ ಶಾರದಾ ಸಿನ್ಹಾ ಕೂಡ ಒಬ್ಬರಾಗಿದ್ದಾರೆ. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ನೋಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಿ, ಅವರು Lishan ಸ್ಟಡಿ ಪಾಯಿಂಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ. ನನ್ನ ಎಲ್ಲ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಶಾರದಾ ಸಿನ್ಹರವರು ಭಾರತೀಯ ಜಾನಪದ ಮತ್ತು ಶಾಸ್ತ್ರೀಯ ಗಾಯಕಿ. ಇವರು ಶಾರದಾ ಸಿನ್ಹರವರು ಮಿಥಿಲಾದ ಜನಪ್ರಿಯ ಮೈಥಿಲಿ ಮತ್ತು ಭೋಜ್ಪುರಿ ಗಾಯಕಿ. ಅವರು ಮೈಥಿಲಿ ಮತ್ತು ಭೋಜ್ಪುರಿ ಹಾಡುಗಳಿಗೆ ಪ್ರಸಿದ್ಧ ಸಾಂಪ್ರದಾಯಿಕ ಮಹಿಳಾ ಗಾಯಕಿಯಾಗಿದ್ದರು. ಅವರು ಅವರು ಅಂದರೆ ಶಾರದಾ ಸಿನ್ಹರವರು ವಿವಾಹ ಗೀತ್, ಛತ್ ಗೀತ್ ನಂತಹ ಅನೇಕ ಪ್ರಾದೇಶಿಕ ಹಾಡುಗಳನ್ನು ಹಾಡಿದ್ದಾರೆ. ಇವರು ಅಕ್ಟೋಬರ್ ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸುಪೌಲ್ ಜಿಲ್ಲೆ, ಬಿಹಾರ ರಾಜ್ಯದಲ್ಲೇ ಸುಪೌಲ್ ಜಿಲ್ಲೆಯಲ್ಲಿ ಜನಿಸ್ತಾರೆ. ಹಾಗೆ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರು ಮರಣ ಹೊಂದುತ್ತಾರೆ. ಇವರಿಗೆ ಮರಣೋತ್ತರವಾಗಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ನೆನಪಿಡಿ, ಮರಣೋತ್ತರವಾಗಿ ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಯಾರಿಗೆ? ಶಾರದಾ ಸಿನ್ಹರವರಿಗೆ. ಇವರು ಯಾವ ಒಂದು ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಾಗಿ ಪದ್ಮವಿಭೂಷಣ ನೀಡಿದ್ದಾರೆ ಅಂದರೆ ಗಾಯನಕ್ಕಾಗಿ ಮತ್ತು ಸಂಗೀತಕ್ಕಾಗಿ. ಮುಂದೆ ನೋಡೋಣ.
ಎಂ ಟಿ ವಾಸುದೇವನ್ ನಾಯರ್ ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರಲ್ಲಿ ಎಂ ಟಿ ವಾಸುದೇವನ್ ನಾಯರ್ ಕೂಡ ಒಬ್ಬರು. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ, ಎಲ್ಲಿಯವರು, ಇದರ ಬಗ್ಗೆ ನಾವು ಮುಂದೆ ವಿವರಣೆಯನ್ನು ನೋಡೋಣ. ಎಂ ಟಿ ವಾಸುದೇವನ್ ನಾಯರ್ ಇವರು ಒಬ್ಬ ಪ್ರಸಿದ್ಧ ಮಲಯಾಳಂ ಭಾಷೆಯ ಲೇಖಕ, ಮಲಯಾಳಂ ಚಲನಚಿತ್ರ ಕಥಾ ಲೇಖಕ ಮತ್ತು ಚಲನಚಿತ್ರ ನಿರ್ದೇಶಕ. ಎಂ ಟಿ ಎಂದೇ ಇವರು ಪ್ರಸಿದ್ಧರಾಗಿದ್ದಾರೆ. ಇವರು ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕಡಲೂರಿನಲ್ಲಿ ಜನಿಸಿದರು. ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇರಳದ ಕೊಜಿಕೋಡ್ನಲ್ಲಿ ಮರಣ ಹೊಂದಿದ್ದಾರೆ. ಇದು ಸಾವಿರದ ಒಂಬೈನೂರ ಮೂವತ್ತಾಗಬೇಕು, ಒಂದು ಮೂರು ಎಕ್ಸ್ಟ್ರಾ ಆ್ಯಡ್ ಆಗಿದೆ. ಹಾಗೆ ಇವರು ಮಾಲಿವುಡ್ನ ಜನಪ್ರಿಯ ನಿರ್ದೇಶಕ ಎಂದೇ ಖ್ಯಾತರಾಗಿದ್ದಾರೆ ಎಂ ಟಿ ಎಂದು. ಮುಂದೆ ನೋಡೋಣ. ಡಾಕ್ಟರ್ ಡಿ ನಾಗೇಶ್ವರ ರೆಡ್ಡಿ ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರಲ್ಲಿ ಡಾಕ್ಟರ್ ಡಿ ನಾಗೇಶ್ವರ ರೆಡ್ಡಿ ಕೂಡ ಒಬ್ಬರು. ನೀವು ಚಿತ್ರದಲ್ಲಿ ಗಮನಿಸಬಹುದು, ಇವರು ಯಾವ ಕ್ಷೇತ್ರಕ್ಕಾಗಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಗಳಿಸಿಕೊಂಡಿದ್ದಾರೆ ಅಂದರೆ ಫೋಟೋದಲ್ಲಿ ನೋಡೋ ಹಾಗೆ ಇವರು ವೈದ್ಯಕೀಯ ಕ್ಷೇತ್ರಕ್ಕೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ವಿವರಣೆ ನೋಡುವುದಾದರೆ, ಡಾಕ್ಟರ್ ಡಿ ನಾಗೇಶ್ವರ ರೆಡ್ಡಿ ಅವರು ಕರ್ನೂಲ್ ವೈದ್ಯಕೀಯ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ ಭಾರತೀಯ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್. ಇವರು ಆಂಧ್ರ ಪ್ರದೇಶದ ಕರ್ನೂಲ್ ಸಮೀಪದ ಆಲೂರಿನಿಂದ ಬಂದವರು. ಇವರು ಹೈದರಾಬಾದ್ನಲ್ಲಿರುವ ಏಷ್ಯನ್ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋ ಎಂಟರಾಲಜಿಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರಾಗಿದ್ದಾರೆ. ಇದು ವಿಶ್ವದ ಅತಿದೊಡ್ಡ ಗ್ಯಾಸ್ಟ್ರೋ ಎಂಟರಾಲಜಿ ಆಸ್ಪತ್ರೆಯಾಗಿದೆ. ಇವರು ಮಾರ್ಚ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಶಾಖಪಟ್ಟಣಂನಲ್ಲಿ ಜನಿಸ್ತಾರೆ. ಮುಂದಿನ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರ ಬಗ್ಗೆ ನೋಡೋಣ. ಜಗದೀಶ್ ಸಿಂಗ್ ಕೆಹೆರ್, ಜೆ ಎಸ್ ಕೆಹೆರ್ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿದ್ದರು ಇವರು. ಎರಡು ಸಾವಿರದ ಇಪ್ಪತ್ತೈದು ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರಲ್ಲಿ ಇವರು ಒಬ್ಬರು. ಇವರ ಬಗ್ಗೆ ವಿವರಣೆಯನ್ನು ನೋಡೋಣ. ಜನವರಿ ನಾಲ್ಕು ಎರಡು ಸಾವಿರದ ಹದಿನೇಳರಂದು ಜಗದೀಶ್ ಸಿಂಗ್ ಕೆಹರ್ ಅವರು ಸುಪ್ರೀಂ ಕೋರ್ಟ್ನ ಮೊದಲ ಸಿಖ್ ಮುಖ್ಯ ನ್ಯಾಯಮೂರ್ತಿಯಾಗಿ ಇತಿಹಾಸ ನಿರ್ಮಿಸಿದರು. ಇವರು ಎಂಟು ತಿಂಗಳ ಕಾಲ ಮುಖ್ಯ ನ್ಯಾಯಮೂರ್ತಿಯಾಗಿ, ಇದರ ಜೊತೆ ಸೇರಿದಂತೆ ಆರು ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅಂದರೆ ಆರು ವರ್ಷ ಸುಪ್ರೀಂ ಕೋರ್ಟಲ್ಲಿ ಸೇವೆ ಸಲ್ಲಿಸಿದರೆ ಅದರಲ್ಲಿ ಎಂಟು ತಿಂಗಳು ಮುಖ್ಯ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೆಂಟು ಸಾವಿರದ ಐವತ್ತೆರಡರಂದು ಕೀನ್ಯಾದ ನೈರೋಬಿಯಲ್ಲಿ ಜನಿಸಿದ ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತೀಯ ಪೌರತ್ವವನ್ನು ಪಡಿತಾರೆ. ಮುಂದಿನ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರು ಕುಮುದಿನಿ ಲಖಿಯಾ. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಮುಂದೆ ವಿವರಣೆಯಲ್ಲಿ ನೋಡೋಣ. ಗುಜರಾತ್ನ ಅಹಮದಾಬಾದ್ನಲ್ಲಿ ನೆಲೆಸಿರುವ ಭಾರತೀಯ ನೃತ್ಯಗಾರ್ತಿ ಮತ್ತು ನೃತ್ಯ ಸಂಯೋಜಕಿ. ಇವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಭಾರತೀಯ ನೃತ್ಯ ಮತ್ತು ಸಂಗೀತದ ಸಂಸ್ಥೆಯಾದ Kadamba of Dance and Music ಅನ್ನು ಸ್ಥಾಪಿಸಿದರು. ಇವರು ಮೇ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನಿಸಿದ್ದಾರೆ.
ಇವರಿಗೆ ಏನು ನೃತ್ಯಗಾರ್ತಿ ಮತ್ತು ನೃತ್ಯ ಸಂಯೋಜಕಿ ಅಲ್ವಾ, ಈ ಒಂದು ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಮುಂದೆ ನೋಡೋಣ. ಒಸಾಮು ಸುಜುಕಿ ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿ ವಿಜೇತರಲ್ಲಿ ಒಸಾಮು ಸುಜುಕಿ ಇವರು ಎನ್ ಆರ್ ಐ ಅಥವಾ ವಿದೇಶಿಯರು ಒಂದು ಕ್ಯಾಟಗರಿಯಲ್ಲಿ ಬರ್ತಾರೆ. ಇವರು ಒಸಾಮು ಸುಜುಕಿ ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿಯಾಗಿರ್ತಾರೆ. ಯಾರ್ಯಾರಿಗೆ ಈ ಬೈಕ್ ಕ್ರೇಜ್ ಇರುತ್ತೆ ಅವರಿಗೆ ಒಸಾಮು ಸುಜುಕಿ ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಇದರ ಬಗ್ಗೆ ಅಂದರೆ ಇವರ ಬಗ್ಗೆ ಒಂದು ವಿವರಣೆಯಲ್ಲಿ ನೋಡೋಣ. ಒಸಾಮು ಸುಜುಕಿ ಜಪಾನಿನ ಉದ್ಯಮಿ ಮತ್ತು ಸುಜುಕಿ ಮೋಟಾರ್ ಕಾರ್ಪೊರೇಷನ್ನ ಅಧ್ಯಕ್ಷರಾಗಿದ್ದಾರೆ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಒಸಾಮು ಸುಜುಕಿ ಕಂಪನಿಯ C E O, Suzuki ಕಂಪನಿಯ ಸಿ ಇ ಒ ಅಧ್ಯಕ್ಷರಾಗಿದ್ದರು. ಇವರು ಮೂವತ್ತು ಸಾವಿರದ ಮೂವತ್ತರಲ್ಲಿ ಜಪಾನ್ನಲ್ಲಿ ಜನಿಸ್ತಾರೆ. ಗೆರೋ ಗಿಹು ಎಂಬ ಪ್ರದೇಶದಲ್ಲಿ ಜಪಾನಲ್ಲಿ ಜನಿಸ್ತಾರೆ. ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಮಮಸ್ತು ಶಿಜೋಕು ಅಂತ ಒಂದು ಪ್ಲೇಸಲ್ಲಿ ನಿಧನ ಹೊಂದ್ತಾರೆ. ಈ ಜಪಾನ್ದು ವರ್ಡುಗಳು ನಮಗೆ ಪ್ರೊನೌನ್ಸ್ ಮಾಡೋಕ್ಕಾಗಲ್ಲ, ಕ್ಷಮಿಸಿ. ಇದಿಷ್ಟು ಏನು ಎರಡು ಸಾವಿರದ ಇಪ್ಪತ್ತೈದರ ಪದ್ಮವಿಭೂಷಣ ಪ್ರಶಸ್ತಿಗೆ ಭಾಜನರಾದ ಸಾಧಕರುಗಳ ಸಾಧಕರುಗಳಿಗೆ ಸಂಬಂಧಿಸಿದಂತೆ ಪರೀಕ್ಷಾ ದೃಷ್ಟಿಯಿಂದ ಎಲ್ಲನೂ ಕವರ್ ಮಾಡಿ ನೀಡಿದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಇಷ್ಟು ಸಾಕು ಅಂತ ನಾನು ಸಿಂಪಲಾಗಿ ನಿಮಗೆ ವಿಡಿಯೋ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಏನು ಈಗ ನಾವು ಪದ್ಮ ವಿಭೂಷಣ ನೋಡಿದ್ದೀವಿ, ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ನೀಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್.